ಕಿತ್ತೂರು ಚೆನ್ನಮ್ಮ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆ ರಂಗನಾಥ್ ನಗರ Badami ಇಪ್ಪತ್ತೊಂದನೇ ವಾರ್ಷಿಕೋತ್ಸವ, ಪ್ರತಿಭಾ ಪುರಸ್ಕಾರ ಹಾಗೂ ಏಳನೇ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬೀಳ್ಕೊಡುಗೆ ಸಮಾರಂಭ ಬಾಗಲಕೋಟೆ ಜಿಲ್ಲೆಯ Badami ತಾಲೂಕು ಪಟ್ಟಣದ ರಂಗನಾಥ್ ನಗರದಲ್ಲಿ ಕಾರ್ಯಕ್ರಮ ನಡೆದವು. ಕಾರ್ಯಕ್ರಮ ಕಿತ್ತೂರಾಣಿ ಚೆನ್ನಮ್ಮನ ಭಾವಚಿತ್ರಕ್ಕೆ ಮಾಲೆ ಹಾಕಿ ಪುಷ್ಪಾರ್ಪಣೆ ಮಾಡಿ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಕಿತ್ತೂರು ಚೆನ್ನಮ್ಮ ಮಹಿಳಾ ಬ್ಯಾಂಕ್ನ ಅಧ್ಯಕ್ಷತೆ ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಕಿತ್ತೂರು ಚೆನ್ನಮ್ಮ ಮಹಿಳಾ ಬ್ಯಾಂಕ್ನ ಅಧ್ಯಕ್ಷೆ ರೇಖಾ ಶಿರೂರ್ ಅವರು ಈಗಿನ ಮಕ್ಕಳಿಗೆ ಹೊಸ ಹೊಸ ತಂತ್ರಜ್ಞಾನ ಅವಶ್ಯಕತೆ ಇದ್ದು ಪ್ರೊಜೆಕ್ಟರ್ ಬಿಡುಗಡೆಗೊಳಿಸಿದ್ರು. ಈ ಕಾರ್ಯಕ್ರಮ ಕುರಿತು ಶಾಲೆಯಲ್ಲಿ ಮಕ್ಕಳಿಗೆ ವಿವಿಧ ರೀತಿಯ ಸ್ಪರ್ಧೆ ಏರ್ಪಡಿಸಿದ್ರು. ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರಿಂದ ಪ್ರಶಸ್ತಿ ಪತ್ರ ಮಕ್ಕಳಿಗೆ ನೀಡಿದ್ರು. ನವೋದಯ ಪರೀಕ್ಷೆಯಲ್ಲಿ ಪಾಸಾದ ಈ ಮಗುವಿಗೆ ಶಾಲ್ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮ ಆಗಮಿಸಿದ ಗಣ್ಯರಿಗೂ ಗೌರವಿಸಿದ್ರು. ತಮ್ಮ ಶಾಲೆಯ ಸಿಬ್ಬಂದಿಗಳಿಗೂ ಕೂಡ ಗೌರವಿಸಿದ್ರು. ನಂತರ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ, ಎಸ್ಡಿಎಂಸಿ, ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಾಲಾ ಮಕ್ಕಳು, ಕಾರ್ಯಕ್ರಮಕ್ಕೆ ಆಗಮಿಸಿದ ಪಾಲಕರು ಉಪಸ್ಥಿತರಿದ್ದರು.
ನಿರಂತರ ವೀಕ್ಷಿಸ್ತಾ ಇರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ರಾಜ್ಯಾದ್ಯಂತ ಜಿಲ್ಲಾ ಹಾಗೂ ತಾಲೂಕು ಗ್ರಾಮೀಣ ಭಾಗದಲ್ಲಿರುವ ಪುರುಷರು ಹಾಗೂ ಮಹಿಳೆಯರು ವರದಿಗಾರರು ಬೇಕಾಗಿದ್ದಾರೆ. ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ: ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಪಡೆದುಕೊಂಡಿದ್ದಾರೆ. ಈಗ ಪ್ರಶಸ್ತಿ ವಿತರಣಾ ಸಮಾರಂಭ ನಡೆಯಲಿದೆ. ಈ ಪ್ರಶಸ್ತಿ ವಿತರಣಾ ಸಮಾರಂಭವನ್ನ ಶ್ರೀಮತಿ ವಿಜಿ ಜಾವೇದ್ ಅವರು ನಡೆಸಿಕೊಡ್ಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ.
ಹಿಮಾಲಯ ಎಂಬ ಕಿರೀಟವನ್ನು ಧರಿಸಿಕೊಂಡು ಉತ್ತಮೋತ್ತಮರಾದ ರಾಜಶ್ರೀ ರತ್ನಶ್ರೀ ಬ್ರಹ್ಮಶ್ರೀಗಳಿಂದ ಅಲಂಕೃತಳಾದ ಭಾರತ ಮಾತೆಗೆ ನಮಸ್ಕರಿಸುತ್ತಾ, ಕಿತ್ತೂರು ಚೆನ್ನಮ್ಮ ವಿದ್ಯಾವರ್ಧಕ ಸಂಸ್ಥೆ ರಂಗನಾಥ್ ನಗರ್ Badami ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೊಂದನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಏಳನೇ ತರಗತಿಯ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಪಾಲಕರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಯಲ್ಲಿ ಕಪ್ಪೆ ಜಿಗಿತ, ಕೆರೆದಡ ಆಟ, musical chair, lemon spoon, running, ರಸಪ್ರಶ್ನೆ ಸ್ಪರ್ಧೆ ಹೀಗೆ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ವಿತರಿಸಲಾಗುವುದು. ಪ್ರಥಮವಾಗಿ ಕಿತ್ತೂರು ವರ್ಧಕ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಡಾಕ್ಟರ್ ಎನ್ ಡಿ ದೊಣ್ಣಗಪ್ಪನವರ್ ಇವರಿಂದ ಹಾಗೂ ಮಾಜಿ ಕಾರ್ಯಾಧ್ಯಕ್ಷರಾದ ಎಂ ಡಿ ಎಲ್ಗಾರ್ ಹಾಗೂ ಮಾಜಿ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಬಸವರಾಜ್ ಬೆಳೋಟಿಗಿ ಇವರಿಂದ ಪ್ರಶಸ್ತಿ ವಿತರಣೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆ.
ಮಕ್ಕಳ ಬೀಳ್ಕೊಡುಗೆ ಸಮಾರಂಭದ ಕಿತ್ತೂರು ರಾಣಿ ಚೆನ್ನಮ್ಮ ವಿದ್ಯಾವರ್ಧಕ ಸಂಸ್ಥೆಯ ಕಿತ್ತೂರು ರಾಣಿ ಚೆನ್ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಬೀಳ್ಕೊಡುವ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡನಿಂಗಪ್ಪನವ್ರ ಸರ್ ಅವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಮುಖ್ಯ ಅತಿಥಿಗಳೇ ಹಾಗೂ ಈ ಶಾಲೆಯ ಹಿತೈಷಿಗಳೇ, ಜೊತೆಗೆ ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಪತ್ರಕರ್ತ ಮಿತ್ರರೇ, ಜೊತೆಗೆ ಈ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪಾಲಕರೇ, ಅತ್ಯಂತ ಪ್ರಮುಖವಾದ ಏಳನೇ ತರಗತಿ ಕೂಡ ಒಂದು ಮಕ್ಕಳ ಒಂದು ಏಳಿಗೆಯನ್ನ ನಾವು ಕಾಣುವಂಥದ್ದು.
ಪಾಲಕರು ಇರೋಲಕ್ಕ ಶಿಕ್ಷಕರು ಎಷ್ಟು ಕಾಳಜಿ ಮಾಡ್ತಾರ ಅಷ್ಟು ನಾವು ಮನ್ಯಾಗ ನಮ್ಮ ಮಕ್ಕಳನ್ನ ಕಾಳಜಿ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಎಷ್ಟು ಜನರು ಇರ್ತೀವಿ, ಅವರು ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ವಿಚಾರಗಳು ಇರ್ತಾವ. ಎಷ್ಟು ಮಂದಿ ವಿದ್ಯಾರ್ಥಿಗಳು ಇರ್ತಾರ ಅವರೆಲ್ಲ ಯೋಚನೆಗಳು ಆಲೋಚನೆಗಳು ಬೇರೆ ಬೇರೆ ಆಗಿರ್ತಾವ. ಅವನ್ನ ನೀವು ತಂದೆ ತಾಯಂದಿರನ್ನವರು ಇಲ್ಲೇ ಎಲ್ಲ ಪಾಲಕರು ಬಂದಿರಿ, ಹೇಳ್ಬೇಕಾದ ವಿಷಯ ಇದು. ನಾಳೆ ಹೇಳಾಕ ನೀವು ಸಿಗೋದಿಲ್ಲ, ನಾವ್ ಇಲ್ಲಿರೋದಿಲ್ಲ. ನೀವು ಮನಿಗ್ ಬಂದ ಕೂಡಲೇ ಮಕ್ಕಳನ್ನ ಇವತ್ತೇನ್ ಶಾಲೆಗೆ ಹೇಳಿದ್ರು ಅಂತ ಒಂದು ಪ್ರಶ್ನೆ ಮಾಡಿದ್ರೆ ಅರ್ಧ ರ್ಯಾಂಕ್ ಬರ್ದಂಗ ಹುಡುಗ. ನೀವು ಮಕ್ಕಳನ್ನ ಕಾಳಜಿನ ಮಾಡ್ಲಿಲ್ಲ ಅಂದ್ರ ಆ ಶಾಲ್ಯಾಗ ಹೇಳಿದ ಎಲ್ಲ ತಲೆಯಾಗಿರ್ತಾವಾಗ ನೂರಕ್ಕೆ ನೂರರಷ್ಟು ಬಿಡಿಸ್ಬೇಕನ್ನೋದು ಅವ್ನ ಮನಸ್ಸಿನಾಗ ಇರ್ತ.
ಟೀಚರು, ಅಧಿಕಾರಿಗಳು ಇಲಾಖೆ ಕೊಟ್ಟ ಮಾರ್ಕ್ಸ್ಗಿಂತ, ಅವ್ರು ಕೊಟ್ಟ ಶಬಾಷಗಿರಿಗಿಂತ ನೀವು ತಂದೆ ತಾಯಿ ಅಂದ್ರೆ ಏನು ದುಬ್ಬ ಚಪ್ಪರಿ ಶಬಾಷಗಿರಿ ಕೊಡ್ತಿರಲ್ಲ, ಆ ಬಹುಮಾನ ದೊಡ್ಡ ಮಕ್ಕಳಿಗೆ. ದಯವಿಟ್ಟು ಬೇಕಾದ್ರೆ ಒಂದಿನ ಮಾಡಿ ನೋಡ್ರಿ ನೀವು. ನೀವು ತಂದೆ ತಾಯಂದ್ರು ಮಕ್ಕಳಿಗೆ ಏನೇ ಕಲ್ತ್ ಬರ್ಲಿ, ಅವರು ಎ ಬಿ ಸಿ ಡಿ ಕಲ್ತ್ ಬರ್ಲಿ, ಒಂದು ಎರಡು ಕಲ್ತ್ ಬರ್ಲಿ, ವಿದ್ಯೆ ಕಲ್ತ್ ಬರ್ಲಿ, ಪದ ಕಲ್ತ್ ಬರ್ಲಿ, ಗಣಿತ ಕಲ್ತ್ ಬರ್ಲಿ, ಏನ್ ಕಲ್ತ್ ಬಂದ್ರು ಮನಿ ಬಂದ ಕೂಡಲೇ ನಿಮ್ಮ ಮುಖ್ಯ ಕರ್ತವ್ಯ ಏನ್ ಹೇಳಿದ್ರು ಅಡ್ಡಿ ಇಲ್ಲ, ಒಳ್ಳೇದೈತಿ, ಅಥವಾ ತಪ್ಪಿದ್ರೆ ತಪ್ಪೈತಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್.
ಈ ಸಂಸ್ಥೆಯ ಕಿರಿಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ಇಪ್ಪತ್ತೊಂದನೆಯ ವಾರ್ಷಿಕೋತ್ಸವದ ಹಾಗೂ ಪ್ರತಿಭಾ ಪುರಸ್ಕಾರ, ಅದೇ ಥರ ಏಳನೇ ವರ್ಗದ ವಿದ್ಯಾರ್ಥಿಗಳನ್ನು ಬೀಳ್ಕೊಡೆಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಡಾಕ್ಟರ್ ಎನ್ ಬಿ ದೊಡ್ಡಲಿಂಗಪ್ಪ ಅವರೇ ಹಾಗೂ ನಮ್ಮ ಕಿತ್ತೂರು ಚೆನ್ನಮ್ಮ ಬ್ಯಾಂಕಿನ ಚೇರ್ಮನ್ ಆದಂಥ ಶಿರೂರ್ ಮೇಡಮ್ ಅವರೇ ಮತ್ತು ಬಿ ವಿ ಆಫೀಸಿನ ಸಿಬ್ಬಂದಿ ವರ್ಗದವರೇ, ನಮ್ಮ ಆಡಳಿತ ಮಂಡಳಿಯವರೇ ಹಾಗೂ ಬ್ಯಾಂಕಿನ ಎಲ್ಲ ನಿರ್ದೇಶಕರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಆನಂದಿಸಬೇಕು ಎಂಬ ಹಂಬಲದಿಂದ ಇರ್ತಕ್ಕಂಥ ತಾಯಂದಿರೇ, ತಂದೆಯರೇ ಹಾಗೂ ಮುದ್ದು ಮಕ್ಕಳೇ ಮತ್ತು ಮಾಧ್ಯಮ ಮಿತ್ರರೇ, ಈ ನಮ್ಮ.
ಕಿತ್ತೂರು ಚೆನ್ನಮ್ಮ ಶಾಲೆ ಎರಡು ಸಾವಿರ ನಾಲ್ಕು ಜೂನ್ ಜೂನ್ ಇಪ್ಪತ್ತೊಂದು ಪ್ರಾರಂಭ ಆತು. ಕೇವಲ ನಲವತ್ತೊಂದು ಮಂದಿ ಎಲ್ ಕೆ ಜಿ ವಿದ್ಯಾರ್ಥಿಗಳಿಂದ ಪ್ರಾರಂಭ ಆದಂಥ, ಫರ್ಕೇರಿಯವರ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭ ಆದಂಥ ಈ ಶಾಲೆ ಅಂದಿನಿಂದ ಇಂದಿನವರೆಗೆ ಸಮಾಜದ ಶಿಕ್ಷಣ ಪ್ರೇಮಿಗಳ ಕಾಣಿಕೆಯಿಂದ, ನಮ್ಮ ಕಿತ್ತೂರು ಚೆನ್ನಮ್ಮ ಮಹಿಳಾ ಪತ್ತಿನ ಸಹಕಾರಿ ಸಂಘದ ಆರ್ಥಿಕ ನೆರವಿನಿಂದ ಮತ್ತು ನಮ್ಮ ಬಂದ್ ಯಾವ ಶಿಕ್ಷಣ ಪ್ರೇಮಿಗಳ ಒಂದು ಉದಾರವಾದಂತಹ ಕಾಣಿಕೆಯಿಂದ ಈ ಒಂದು ಅದ್ಭುತವಾದಂತಹ ಸ್ವತಂತ್ರ ಕಟ್ಟಡ ನಿರ್ಮಾಣ ಆಗಿದೆ. ಈ ರೀತಿಯಾದಂತಹ ಸ್ವತಂತ್ರ ಜಾಗ, ಸ್ವತಂತ್ರ ಕಟ್ಟಡ, ಒಂದು ಹೈಸ್ಕೂಲ್ ಕಟ್ಟಡ ಕಂಡಂಗೆ ಆಗ್ತದೆ ಪ್ರೈಮರಿ ಸ್ಕೂಲ್ ಅನ್ನೋದರಲ್ಲಿ. ಆ ಥರವಾದಂತಹ ಒಂದು ಉತ್ತಮವಾದಂತಹ ಒಳ್ಳೆಯ ಗುಣಮಟ್ಟದ ಕಟ್ಟಡ. ಈ ಕಟ್ಟಡದಲ್ಲಿ ನಾವು ಒಂದನೇತಿಂದ ಏಳನೇವರೆಗೆ ಈಗಾಗಲೇ ಎರಡು ನೂರ ಐವತ್ತು ಮಕ್ಕಳವರೆಗೆ ಶಿಕ್ಷಣ ತೀರ್ತೇವೆ. ಕರೋನಾ ಬಂದ ಮೇಲೆ ಎರಡು ಎರಡು ಸಾವಿರ ಇಪ್ಪತ್ತೊಂದರಿಂದ ಇದು ಬಹಳಷ್ಟು ಸೆಟ್ ಬ್ಯಾಕ್ ಆಯ್ತು. ಒಂದು ಎರಡು ವರ್ಷದೊಳಗೆ ಬಹಳ ಹೇಳಿ ತೀರದಷ್ಟು ಈ ಶಾಲೆಯ ಮಕ್ಕಳ ಸಂಖ್ಯೆ ಕಡಿಮೆ ಆದ ಕಾರಣಕ್ಕಾಗಿ ನಮಗೆ ಬಹಳಷ್ಟು ನೋವಿನಿಂದ ಆ ಮಾತು ಹೇಳಬೇಕಾಗ್ತದೆ.
ಸರ್ ಇಳ್ಸನ್ ಸರ್, ಬೆಳಗಿನ ಇಳ್ಸನ್ ಸರ.
ಆದರೂ ಕೂಡ ಸಮಾಜದ ಹಿರಿಯರು ಮತ್ತು ಕಿತ್ತೂರು ಚೆನ್ನಮ್ಮ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿರಂತರವಾಗಿ ಈ ಒಂದು ಸಂಸ್ಥೆಯ ಉತ್ತರೋತ್ತರ ಅಭಿವೃದ್ಧಿಗಾಗಿ ಒಂದು ಸಿದ್ಧ ಒಂದು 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 ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಬಂದಂಥ ಕಾರಣಕ್ಕಾಗಿ ಇದನ್ನ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ತರಗತಿಯಲ್ಲಿ ಹೆಚ್ಚಿನ ಸ್ಥಾನಮಾನದಲ್ಲಿ ಒಯ್ಯುವಂತಹ ಒಂದು ಮಹತ್ತರ ಉದ್ದೇಶ ಇದೆ.
ಕೊಡ್ಬೇಕು ಸರ್, ಕೊಡ್ತೀನಿ. ಹಾಂ ಹಾಂ ನಂಬರ್ ಕಳ್ಸನ್ ಸರ್.